ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಭಾವಜೀವಿ Bhavana. ಇದು ನಮ್ಮ ಹೆಮ್ಮೆಯ ನದಿಯಾದಂತಹ ಜೀವ ನದಿಯಾದಂತಹ ಕಾವೇರಿ ನದಿಯ ತೀರದಲ್ಲಿರುವಂತಹ ಪಂಚಲಿಂಗಗಳ ದರ್ಶನವನ್ನು ಮಾಡಿಸ್ಬೇಕು ಅಂತ ನಾನು ನಿಮ್ಮನ್ನ ತಲಕಾಡಿಗೆ ಕರ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಮುಖ್ಯವಾಗಿರುವಂತಹದ್ದು ಮಲ್ಲಿಕಾರ್ಜುನ ಸ್ವಾಮಿ, ಮುಡುಕುತೊರೆ ಮಲ್ಲಿಕಾರ್ಜುನ ಅಂತಲೇ ಹೆಸರುವಾಸಿಯಾಗಿರುವಂತಹ ಈ ದೇವಸ್ಥಾನದ ಮೆಟ್ಟಿಲುಗಳನ್ನ ಈಗ ನಾನು ಹತ್ತುತ್ತಾ ಹೋಗ್ತಿದ್ದೀನಿ. ತುಂಬಾನೇ ಪ್ರಸಿದ್ಧಿಯಾಗಿರುವಂತಹ ದೇವಸ್ಥಾನ ಕೂಡ ಹೌದು. ಹಾಗೆ ಪಂಚಲಿಂಗದಲ್ಲಿ ಇದು ಕೂಡ ಒಂದು. ಇದರ ಹಿನ್ನೆಲೆ ಏನಪ್ಪಾ ಅಂದ್ರೆ, ಇತಿಹಾಸ ಏನಪ್ಪಾ ಅಂದ್ರೆ, ಇದು ಮಧ್ಯಮ ಪಾಂಡವರಾದಂತಹ ಅರ್ಜುನರು ಮಲ್ಲಿಕಾ ಪುಷ್ಪದಿಂದ ಪೂಜಿಸಿದರು ಅಂತ ಕೂಡ ಕರೆಯಲಾಗುತ್ತದೆ. ಹಾಗೆ ಪಶ್ಚಿಮ ವಾಹಿನಿಯಲ್ಲಿ ದೀಪ ದಮಯಂತಿ ಅನ್ನುವ ದಮಯಂತಿಯ ವಿಷಪ್ರಾಶನ ದೋಷ ನಾಶ ಮಾಡಿದಂತಹ ಮಲ್ಲಿಕಾರ್ಜುನ ಇಲ್ಲಿ ನೆಲೆಸಿದ್ದಾರೆ. ಹಾಗೆ ಇಲ್ಲಿ ಭ್ರಮರಾಂಬ ದೇವಿ ಕೂಡ ಇಲ್ಲಿ ನೆಲೆಸಿರುವುದು ಇಲ್ಲಿನ ವಿಶೇಷವಾಗಿದೆ. ಹಾಗೆ ನಾವು ಮುಂದಿನ ಎರಡನೆಯ ದೇವಸ್ಥಾನದ ಕಡೆ ಹೋಗ್ತಿದ್ದೀವಿ. ಇದು ವೈದ್ಯನಾಥೇಶ್ವರ ದೇವಸ್ಥಾನ. ಇದು ಇರುವುದು ತಲಕಾಡಿನಲ್ಲಿ. ಇದು ತಲಕಾಡಿನಲ್ಲಿ ಪ್ರಮುಖ ದೇವಸ್ಥಾನವಾಗಿದ್ದು ಇದರ ಹಿನ್ನೆಲೆ ಏನಪ್ಪಾ ಅಂದ್ರೆ, ಈ ಸ್ಥಳದಲ್ಲಿ ಸೋಮದತ್ತ ಎಂಬ ಋಷಿ ತಪಸ್ಸು ಮಾಡುವಾಗ ಆನೆ ದಾಳಿಗೆ ಒಳಗಾಗಿ ಪ್ರಾಣ ಬಿಡುತ್ತಾರಂತೆ. ಅವರು ಮುಂದಿನ ಜನ್ಮದಲ್ಲಿ ಆನೆಯಾಗಿ ಹುಟ್ಟಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೂ ತಲ ಮತ್ತು ಕಾಳ ಎಂಬ ಇಬ್ಬರು ಶಿವಲಿಂಗವನ್ನ ಭಸ್ಮಗೊಳಿಸುತ್ತಾರಂತೆ. ಭಸ್ಮಗೊಳಿಸಿದ ಕಾರಣಕ್ಕಾಗಿ ಆ ಆನೆ ಗಿಡಮೂಲಿಕೆಗಳಿಂದ ಶುಶ್ರೂಷೆ ಮಾಡಿದ್ದಕ್ಕಾಗಿ ಈ ದೇವಸ್ಥಾನಕ್ಕೆ ವೈದ್ಯನಾಥೇಶ್ವರ ಅಂತ ಹೆಸರು ಬಂತು ಅಂತ ಕೂಡ ಹೇಳಲಾಗುತ್ತದೆ. ಈ ದೇವಸ್ಥಾನ ತುಂಬಾ ಪ್ರಸಿದ್ಧಿಯಾಗಿರುವಂತಹ ದೇವಸ್ಥಾನ. ಈ ದೇವಸ್ಥಾನದ ಸುತ್ತಲೂ ಕೂಡ ಎಲ್ಲಿ ನೋಡಿದರೂ ಶಿವಲಿಂಗಗಳನ್ನ ಕಾಣಬಹುದು. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಹಾಗೆ ಇಲ್ಲಿ ಗಣಪತಿ ಕೂಡ ಇದೆ. ಇಲ್ಲಿ ಗಣಪತಿಯ ವಿಶೇಷ ಏನಪ್ಪಾ ಅಂದ್ರೆ, ಗಣಪತಿ ತನ್ನ ಮಡದಿಯ ಜೊತೆ ಇರುವುದು ಇಲ್ಲಿನ ವಿಶೇಷವಾಗಿರುವಂತದ್ದು. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಅದನ್ನ ನೋಡಿದ ನಂತರ ನಾವು ಹೊರಟಂತ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ. ಅಲ್ಲಿ ಪಕ್ಕದಲ್ಲಿ ಇರುವಂತಹ ದೇವರನ್ನ ನೋಡಿ ನಾವು ಮುಂದಕ್ಕೆ ಹೊರಡ್ತಿದೀವಿ. ತುಂಬಾನೇ ಮರಳು ರಾಶಿಗಳ ಮಧ್ಯ ಕಾಲಿಡುವುದೇ ಒಂದು ತುಂಬಾನೇ ಚೆನ್ನಾಗಿರುವಂತಹ ಅನುಭವ. ಹಾಗೆ ನೀವು ನೋಡ್ತಿದ್ದೀರಾ, ನಾವು ನಂತರ ನೋಡಿದಂತಹ ದೇವಸ್ಥಾನ ಇದು ಪಾತಾಳೇಶ್ವರ ದೇವಸ್ಥಾನ. ಪೂರ್ವವಾಹಿನಿಯಲ್ಲಿ ತಪೋನಿಧಿಯಾಗಿರುವಂತಹ ವಾಸುಕಿ ಅಂದರೆ ಸರ್ಪನಿಗೆ ಶಿವ ಪ್ರತ್ಯಕ್ಷನಾದ್ದರಿಂದ ಇದು ವಾಸುಕೇಶ್ವರ ಅಂತ ಕೂಡ ಕರೆಯಲಾಗುತ್ತದೆ. ಹಾಗೆ ಇಲ್ಲಿ ಸರ್ಪದೋಷ ನಿವಾರಣೆಗಾಗಿ ಶಿವನನ್ನ ಪೂಜಿಸ್ತಾರೆ. ಸೊ ಇದನ್ನ ನಾವು ನೋಡಿ ನಾವು ಮುಂದಿನ ದೇವಸ್ಥಾನಕ್ಕೆ ಹೋದ್ವಿ. ಮುಂದಿನ ದೇವಸ್ಥಾನ ಯಾವ್ದಪ್ಪ ಅಂದ್ರೆ ಮರಳೇಶ್ವರ ದೇವಸ್ಥಾನ. ಇದು ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಹಾಗೆ ಇಲ್ಲಿನ ಇತಿಹಾಸ ಕೂಡ ತುಂಬಾನೇ ಚೆನ್ನಾಗಿರುವಂತದ್ದು. ಬ್ರಹ್ಮದೇವರು ಸರಸ್ವತಿಯನ್ನು ಮದುವೆಯಾಗಲು ಇಲ್ಲಿ ಮರಳಿನಲ್ಲಿ ಶಿವನನ್ನ ಪೂಜೆ ಮಾಡಿದಂತಹ ಈ ಸ್ಥಳ ತುಂಬಾನೇ ವಿಶೇಷವಾದದ್ದು. ಹಾಗೆ ತುಂಬಾನೇ ಪ್ರಸಿದ್ಧಿಯಾಗಿರುವಂತಹ ಈ ದೇವಸ್ಥಾನ ಈಗ ನೀವು ನೋಡ್ತಿದ್ದೀರಾ. ಅದಾದ ನಂತರ ನಾವು ಹೋಗಿದ್ದು ಚೌಡೇಶ್ವರಿ ದೇವಸ್ಥಾನ. ತುಂಬಾನೇ ಚೆನ್ನಾಗಿರುವಂತಹ ಅಮ್ಮನವರ ದೇವಸ್ಥಾನವನ್ನ ನೋಡಿ ನಾವು ಮುಂದಕ್ಕೆ ಹೊರಟ್ವಿ.
ಹಾಗೆ ಅದನ್ನೆಲ್ಲ ನೋಡಿ ನಾವು ಮುಂದಕ್ಕೆ ಬಂದಾಗ ನಮಗೆ ಇಲ್ಲಿ ಗೋಚರವಾಗಿದ್ದು, ನಮಗೆ ಇಲ್ಲಿ ಸಿಕ್ಕಂತ ದೇವಸ್ಥಾನ ಇದು ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ. ಇದು ವಿಷ್ಣುವಿಗೆ ಸಂಬಂಧಪಟ್ಟ ದೇವಸ್ಥಾನವಾಗಿದ್ದು, ಇದು ತುಂಬಾನೇ ಚೆನ್ನಾಗಿರುವಂತಹ ಹಾಗೆ ಶಿಲ್ಪಕಲೆಗಳನ್ನು ಹೊಂದಿರುವಂತಹ ದೇವಸ್ಥಾನ. ನೀವು ಸುತ್ತಲೂ ಕೂಡ ಈ ದೇವಸ್ಥಾನವನ್ನ ನೋಡ್ತಿದ್ದೀರಾ. ನನಗಂತೂ ಮನಸ್ಸಿಗೆ ತುಂಬಾನೇ ಖುಷಿ ಆಯ್ತು, ಪಾಸಿಟಿವ್ ವೈಬ್ಸ್ ಸಿಕ್ತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ. ಹಾಗೆ ನಂತರ ನನಗೆ ಸಿಕ್ಕಂತಹ ದೇವಸ್ಥಾನ ನಮಗೆ ಪಂಚಲಿಂಗದಲ್ಲಿ ಐದನೆಯ ದೇವಸ್ಥಾನ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ. ಇದರ ಇತಿಹಾಸ ಏನಪ್ಪಾ ಅಂದ್ರೆ, ಉತ್ತರ ವಾಹಿನಿ ತಲಕಾಡಿನಿಂದ ಮೂರು ಕಿಮಿ ದೂರದಲ್ಲಿರುವ ವಿಜಯಪುರದಲ್ಲಿರುವಂತಹ ಈ ದೇವಸ್ಥಾನ ಸೂರ್ಯ ಅಂದರೆ ಅರ್ಕ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡ ಸ್ಥಳವಾದ್ದರಿಂದ ಇಲ್ಲಿನ ಲಿಂಗಕ್ಕೆ ಅರ್ಕೇಶ್ವರ ಅಂತ ಹೆಸರು ಕೂಡ ಬಂತು. ಇದು ಪಂಚಲಿಂಗದಲ್ಲಿ ಐದನೆಯ ಲಿಂಗವಾಗಿ ನಾವು ನೋಡಿದಂತಹ ದೇವಸ್ಥಾನ, ತುಂಬಾನೇ ಪ್ರಸಿದ್ಧಿಯಾಗಿರುವಂತಹ. ಗಂಗರು ಹಾಗೂ ಚೋಳರ ಕಾಲದಲ್ಲಿ ವೈಭವದಿಂದ ಮೆರೆದಾಡಿದ ಈ ತಲಕಾಡು ನಂತರ ಮರಳಿನ ರಾಶಿ ಯಾಕೆ ಆಯ್ತು ಅಂದ್ರೆ, ಅಲಮೇಲಮ್ಮನ ಶಾಪದಿಂದ ತಲಕಾಡು ಮರಳಾಗಿ ಮಾಲಿಂಗಿ ಮಡುವಾಗಿ ಮಹಾರಾಜರಿಗೆ ಮಕ್ಕಳಾಗದಿರ್ಲಿ ಅಂತ ಶಾಪ ಕೊಟ್ಟು ಅಲಮೇಲಮ್ಮ ಪ್ರಾಣ ಬಿಡ್ತಾರೆ ಅಂತ ಅಲಮೇಲಮ್ಮನ ನಿಮಗೆ ಇದರ ಸಂಪೂರ್ಣ ಬಗ್ಗೆ ಮಾಹಿತಿ ಗೊತ್ತಿರುತ್ತೆ. ತುಂಬಾನೇ ಹಳೆಯದಾದಂತಹ ದೇವಸ್ಥಾನಗಳು ಆ ಮರಳಿನ ರಾಶಿಯಲ್ಲಿ ಮುಚ್ಚೋಗಿತ್ತು. ಈ ಕಾಲಕ್ರಮೇಣ ಈಗ ಸ್ವಲ್ಪ ದೇವಸ್ಥಾನಗಳನ್ನು ಹೊರತೆಗೆಯಲಾಗಿದ್ದು, ಹಾಗೆ ಇನ್ನು ಕೆಲವು ದೇವಸ್ಥಾನಗಳು ಮಣ್ಣಿನ ಅಡಿಯಲ್ಲಿ ಇದೆ ಅಂತ ಕೂಡ ಹೇಳಲಾಗುತ್ತದೆ. ತುಂಬಾನೇ ಚೆನ್ನಾಗಿರುವಂತಹ ಹಾಗೂ ನಾವು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ನಾಡಲ್ಲಿ ಇರುವವರು ಖಂಡಿತ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ಕೊಡಲೇಬೇಕಾದಂತಹ ಸ್ಥಳದಲ್ಲಿ ಇದು ಕೂಡ ಒಂದು ಆಗಿದೆ. ನಾನು ನಿಮಗೆ ಇನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.